ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮೂಲಬಂಧ, ಅದು ಸೂಕ್ಷ್ಮ ಶರೀರದಲ್ಲಿ ಮೂಲಬಂಧ ಯಾವಾಗ ನಿರ್ಮಾಣ ಆಗುತ್ತೆ ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ನಿಮಗೆ ಮೂಲಬಂಧ ಅಂದರೆ ಏನು ಅಂತಾನೆ ಗೊತ್ತಿಲ್ಲ ಅಂದರೆ, ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾರು ಧ್ಯಾನಾಭ್ಯಾಸವನ್ನು ಮಾಡುವಾಗ ಮೂಲಾಧಾರ ಚಕ್ರದ ಜಾಗೃತಿಗೆ ಪ್ರಾರಂಭವನ್ನು ಮಾಡ್ತಾರೆ, ಆ ಸಂದರ್ಭದಲ್ಲಿ ಆ ಮೂಲಾಧಾರ ಚಕ್ರ ತೆರೆದುಕೊಳ್ಳುವ ಕಾರಣದಿಂದ, ಅಂದರೆ ಹಂತ ಹಂತವಾಗಿ ಅದು ಕ್ಲೀನಿಂಗ್ ಆಗುತ್ತೆ, ಅದರ ಪ್ರಕಾಶತೆಯನ್ನು ಹೆಚ್ಚಿಸ್ಕೊಳ್ಳುತ್ತೆ ಮತ್ತು ಅಲ್ಲಿನ ದೈವಶಕ್ತಿ ಮತ್ತು ಆ ಒಂದು ಚಕ್ರದ ಈ ಕೋಣೆ ಕೋಣೆಗಳಲ್ಲಿ ಇರ್ತಕ್ಕಂಥ ಶಕ್ತಿ ಏನಿದೆ ಅದು ಹೊರಹೊಮ್ಮತಕ್ಕಂಥದ್ದು, ಜಾಗೃತಿ ಆಗ್ತಕ್ಕಂಥದ್ದಾಗತ್ತೆ. ಹೀಗಿದ್ದಾಗ ಯಾವುದೋ ಒಂದು ರೀತಿಯಾಗಿ ಬ್ಲಾಕ್ ಆಗಿತ್ತು, ಸುಮ್ಮನೆ ಇತ್ತು, ಮಲಗಿತ್ತು ಅಥವಾ ಶಾಂತವಾಗಿತ್ತು, ಈ ಒಂದು ಶಾಂತತೆಯನ್ನು ಯಾರು ಧ್ಯಾನಾಭ್ಯಾಸವನ್ನು ಮಾಡುವ ಮೂಲಕ, ಭಕ್ತಿ ಆಚರಣೆಯನ್ನು ಮಾಡುವ ಮೂಲಕ, ಪೂಜೆಯನ್ನು ಮಾಡುವ ಮೂಲಕ, ಜಪತಪಾದಿಗಳ ಮೂಲಕ, ಒಳ್ಳೆ ಆಚರಣೆಗಳನ್ನು ಮಾಡುವ ಮೂಲಕ, ದಾನ ಧರ್ಮವನ್ನು ಮಾಡುವ ಮೂಲಕ ಜಾಗೃತಿ ಮಾಡ್ಕೊಬಿಡ್ತಾರೆ. ಈ ಸಂದರ್ಭದಲ್ಲಿ ಆಗ ಮೂಲಾಧಾರ ಚಕ್ರದ ಈ ಒಂದು ದ್ವಾರಗಳೇನಿರ್ತಾವೆ ಅವು ತೆರೆದುಕೊಳ್ತಕ್ಕಂಥದ್ದಾಗುತ್ತೆ. ಹಂತ ಹಂತವಾಗಿ ಒಂದೊಂದು ಕೋಣೆಗಳು, ಮೂಲಾಧಾರ ಚಕ್ರ 4 ದಳಗಳಿಂದ ಕೂಡಿದೆ. ಈಗ ಒಂದು ದಳ ತೆರ್ಕೊಂತು ಅಂತಲೇ ಇಟ್ಕೊಳ್ಳಿ. ಆ ಸಂದರ್ಭದಲ್ಲಿ ದೇಹದಲ್ಲಿನ ಆ ಮನುಷ್ಯ ಅಲ್ಲಿವರೆಗೆ ಏನು ಬದುಕಿರ್ತಾರೆ, ಆ ಜೀವದಲ್ಲಿ ಸಂಗ್ರಹ ಮಾಡ್ಕೊಂಡಿರ್ತಕ್ಕಂಥ ಆಹಾರದಿಂದ ಸಂಗ್ರಹ ಆಗಿರ್ತಕ್ಕಂಥ ಶಕ್ತಿಯಾಗಿರ್ಬೋದು, ಅದು ರಕ್ತದಲ್ಲಿರುತ್ತೋ ದೇಹದಲ್ಲಿರುತ್ತೋ ಆ ಶಕ್ತಿಯಾಗಿರ್ಬೋದು. ಹಾಗೆ ಜೀವದಲ್ಲಿ ಜ್ಞಾನ ಇರ್ತಕ್ಕಂಥದ್ದು ಏನಿದೆ ಆ ಶಕ್ತಿಯಾಗಿರ್ಬೋದು. ಹಾಗೆಯೇ ಆತ್ಮಿಕ ಶಕ್ತಿ ಅಂತ ನಾವೇನು ಕರಿತೇವೆ, ಆತ್ಮಿಕ ಶಕ್ತಿ ಆಗಿರ್ಬೋದು. ಈ ಎಲ್ಲ ಶಕ್ತಿಗಳು ಈ ಮೂಲಾಧಾರ ಚಕ್ರ ಒಂದೇ ದಳ ತೆರ್ಕೊಂಡಿದೆ ಅಥವಾ ಎರಡು ದಳಗಳು ಧ್ಯಾನಾಭ್ಯಾಸ ಜಾಸ್ತಿ ಮಾಡ್ತಾರೆ ಅಥವಾ ಭಕ್ತಿ ಆಚರಣೆ ಜಾಸ್ತಿ ಮಾಡ್ತಾರೆ ಅನ್ನೋ ಕಾರಣದಿಂದ ಈ ದಳಗಳು ತೆರ್ಕೊಂಡಿರ್ತವೆ ಅಂದ್ಕೊಳ್ಳಿ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಶಕ್ತಿ ಸೋರುವಿಕೆ ಅಂತ ಆಗುತ್ತೆ. ಯಾವ ಮೂಲಕ? ಈ ಒಂದು ಮೂಲ ಬಂಧ ಅಂತ ನಾವೇನು ಕರೀತೇವೆ ಈ ಒಂದು ಜಾಗದಲ್ಲಿ, ಅದಕ್ಕೆ ನಾವು ಶೌಚಾದಿ ಕ್ರಿಯೆಗಳನ್ನು ಮಾಡ್ತಕ್ಕಂಥ ಜಾಗಗಳಂತ ಕರಿತೇವೆ. ಆ ಜಾಗಗಳಲ್ಲಿ ಶಕ್ತಿ ಹೋಗ್ತಕ್ಕಂಥದ್ದು, ಹೊರಗಡೆ ಹೋಗ್ತಕ್ಕಂಥದ್ದು. ಹೀಗಿದ್ದಾಗ ದೇಹ, ಭೌತಿಕ ದೇಹ ಏನಿದೆ, ಈ ಒಂದು ದೇಹವನ್ನು ಮೂಲಬಂಧ ಹಾಕೊಳ್ಳೋದು ಹೇಗೆ, ಅದನ್ನು ವಿಡಿಯೋ ಮಾಡಿದ್ದೇನೆ, ಅದನ್ನು ನೀವು ನೋಡಿದ್ರೆ ಆ ರೀತಿಯಾಗಿ ಬಂಧವನ್ನು ಮಾಡ್ಕೋಬೋದು. ಈ ಸೂಕ್ಷ್ಮ ಶರೀರದಲ್ಲಿ ಆಟೋಮ್ಯಾಟಿಕ್ಕಾಗಿ ಆ ಒಂದು ಬಂಧ ನಿರ್ಮಾಣ ಆಗಬೇಕಂದ್ರೆ ಏನು ಮಾಡಬೇಕಂತ ಈಗ ವಿಡಿಯೋದ ವಿಷಯಕ್ಕೆ ನಿಮಗೆ ಗೊತ್ತಾಗಿದೆ ಅನ್ಕೋತೀನಿ. ಯಾರು ಪೂಜೆ ಕೈಂಕರ್ಯಗಳನ್ನು ಮಾಡ್ತೀರೋ ಒಳ್ಳೆಯವ್ರು ಇರ್ತಾರೆ, ಇದೆಲ್ಲರಿಗೂ ಕೂಡ ಬೇಕಾಗಿರ್ತಕ್ಕಂಥ ವಿಡಿಯೋ ಆಗಿದೆ. ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥವ್ರು ಯಾರು ಇರ್ತೀರ, ಆಗ ನಿಮ್ಮ ಚಕ್ರ ಜಾಗೃತಿಗೆ ಪ್ರಾರಂಭ ಆಗಿಬಿಡುತ್ತೆ. ಈಗ ನಿಮ್ಮ ಮನೆಯಲ್ಲಿ ನೀವೇನೋ ಹಣ, ವಸ್ತು, ಅದು ಇದು ಅಂತೆಲ್ಲ ಸಂಗ್ರಹ ಮಾಡಿ ಒಂದು ರೂಮು ಕೋಣೆಗಳನ್ನು ಮಾಡ್ಕೊಂಡು ಬೀಗ ಹಾಕೊಂಡಿದ್ರಿ. ಈಗ ನಿಮ್ಗೆ ಅದು ಏನಕ್ಕೂ ಬೇಕು, ನೀವಾಗ ಏನು ಮಾಡ್ತೀರಿ, ಬೀಗ ತೆರೆದು ಬಿಡ್ತೀರ. ಆ ಸಂದರ್ಭದಲ್ಲಿ ಅಲ್ಲಿ ಒಳಗಡೆ ಇರ್ತಕ್ಕಂಥದ್ದು ಏನಾರಿದ್ರೆ ಹೊರಗಡೆ ಬಂದುಬಿಟ್ರೆ ಇದು ಆಟೋಮ್ಯಾಟಿಕ್ಕಾಗಿ ಧ್ಯಾನದಲ್ಲಿ ಆಗ್ತಕ್ಕಂಥದ್ದು. ಅದಕ್ಕೋಸ್ಕರ ನೀವೇನು ಮಾಡಬೇಕು, ಆ ಬಾಗಿಲಿಗೆ ಒಳಗಡೆ ಇರ್ತಕ್ಕಂಥ ಚಿನ್ನ ಬೆಳ್ಳಿ ವಸ್ತು ಏನು ನೀವು ಒಂದು ರೂಮ್ಗೆ ಹಾಕ್ಕೊಂಡಿರ್ತೀರೋ ಏನಕ್ಕೆ ಹಾಕ್ಕೊಂಡಿರ್ತೀರಿ, ಅಲ್ಲಿ ಅಮೂಲ್ಯವಾದಂಥದ್ದು ಏನಾಕೊಂಡು ಅದು ಹೊರಗಡೆ ಹೋಗಬಾರ್ದು, ನಿಮ್ಮಿಂದ ಕಳೆದೋಗ್ಬಾರ್ದು ಅಲ್ವಾ? ಆಗ ನೀವೇನು ಮಾಡ್ಬೇಕು? ಆ ಬಾಗಿಲನ್ನು ಭದ್ರ ಮಾಡ್ಕೋಬೇಕಲ್ವಾ? ಹಾಗೆಯೇ ಈ ಒಂದು ಭೌತಿಕ ಶರೀರದಲ್ಲಿ ಮೂಲಬಂಧವನ್ನು ಹಾಕೊಳ್ಳೋದ್ರಿಂದ ಭದ್ರ ಆಗುತ್ತೆ. ಆದರೆ ಈ ಸೂಕ್ಷ್ಮ ಶರೀರದಲ್ಲಿ ಆಟೋಮೆಟಿಕ್ಕಾಗಿ ನಿರ್ಮಾಣ ಆಗಬೇಕು ಈ ಬಂಧನ. ಈ ಮೂಲಾಧಾರ ಚಕ್ರದಲ್ಲಿ ಒಂದು ಬಂಧನ ಎಂಬತಕ್ಕಂಥದ್ದು ಮೂಲಾಧಾರ ಚಕ್ರದಿಂದ ಕೆಳಭಾಗದಲ್ಲಿ ಶೌಚಾಧಿಕಾರಿಗಳನ್ನು ಮಾಡ್ತಕ್ಕಂತಹ ಈ ಸೂಕ್ಷ್ಮ ಶರೀರದ ಮೂಲ ಭಾಗ ಏನಿದೆ ಅದು ಬಂದಾಗಬೇಕು. ಈ ಮುಚ್ಕೊಳ್ತಕ್ಕಂಥದ್ದು ಈ ಬಾಗಿಲ ರೀತಿಯಾಗಿ ರದ್ದಾಗ್ತಕ್ಕಂಥದ್ದಾಗಬೇಕು. ಆ ರೀತಿಯಾಗಿ ನಿರ್ಮಾಣ ಹೇಗೆ ಸಾಧ್ಯ ಇದೆ ಇದನ್ನು ನೀವು ಗಮನಿಸಿ. ಒಂದು ಉದಾಹರಣೆ ಸಹಿತ ನಾವು ನೋಡೋದಾದರೆ, ಈಗ ಮನುಷ್ಯ ಏನು ಮಾಡ್ತಾನೆ, ಬಾಯಿ ಓಪನ್ ಇದೆ, ಬಾಯಿ ಮೂಲಕ ಆಹಾರ ಸೇವನೆ ಮಾಡ್ತಾನೆ. ಅದು ನಿಧಾನವಾಗಿ ಹೋಗ್ತಾ ಹೋಗ್ತಾ ಹೊಟ್ಟೆಯನ್ನು ಸೇರಿಕೊಳ್ಳುತ್ತೆ. ಈಗ ಸೇರಿಕೊಂಡ್ರೆ ಬಾಯಿಯಿಂದ ಹೋಗುತ್ತೆ ಅಂದರೆ ಹೊಟ್ಟೆವರೆಗೂ ದಾರಿ ಇದೆ ಅಂತ ಅರ್ಥ. ಈಗ ಹೊಟ್ಟೆಗೆ ಹೋದ್ಮೇಲೆ ಆ ಹೊಟ್ಟೆಯಿಂದನೂ ಕೂಡ ವಾಪಸ್ ಬರಬೇಕಲ್ವೇ ಬಾಯಿಗೆ, ಬಾಯಿಯಿಂದ ಬಂದು ಮತ್ತು ಹೊರಗಡೆ ಬರಬೇಕು ಅಲ್ವಾ? ಇದನ್ನು ಮಾಡಿದ್ರೆ ಇನ್ನು ಚಮತ್ಕಾರ ಅಂತ ಕರಿತೀರ. ಆದ್ರೆ ಇದ್ರ ಚಮತ್ಕಾರ ಎಲ್ಲಿಂದ ಬಂತು? ಇದನ್ನು ಸಹಜವಾಗಿ ತಗೊಳ್ಳಿ. ಬಾಯಿಗೆ ಹಾಕಿದ ಆಹಾರ ಹೊಟ್ಟೆಗೆ ಹೋಗುತ್ತೆ ಅಂದರೆ ಹೊಟ್ಟೆಯಲ್ಲಿರ್ತಕ್ಕಂಥ ಆಹಾರ ಬಾಯಿಗೆ ಯಾಕೆ ಬರಬಾರ್ದು? ಭಗವಂತ ನಿರ್ಮಾಣ ಮಾಡಿರ್ತಕ್ಕಂಥ ವಿಧಾನದಲ್ಲಿ ಯಾವಾಗ ಆಹಾರ ಸೇವನೆಯನ್ನು ನೀವು ಮಾಡ್ತೀರಾ, ಅಥವಾ ದ್ರವಗಳ ಸೇವನೆ ಅಂದರೆ ನೀರು, ಜ್ಯೂಸು ಇತ್ಯಾದಿ ಆಗಿರ್ಬೋದು, ಅವುಗಳ ಸೇವನೆ ಏನು ಮಾಡ್ತೀರಾ, ಹೊಟ್ಟೆಗೆ ಒಂದು ಸಾರಿ ಹೋದ ನಂತರದಲ್ಲಿ ಅಲ್ಲಲ್ಲೇ ಅಲ್ಲಲ್ಲೇ ಬಾಗಿಲುಗಳ ನಿರ್ಮಾಣ ಮಾಡಿದ್ದಾರೆ. ಅದು ಭೌತಿಕವಾಗಿಯೂ ಕೂಡ ನಾವು ಕಾಣ್ತೇವೆ, ಹಾಗೆ ಸೂಕ್ಷ್ಮ ಶರೀರದಲ್ಲೂ ಕೂಡ ಇರುತ್ತೆ. ಅವರು ಆ್ಯಕ್ಚುಲಿ ರೆಡಿ ಮಾಡಿ ಕಳಿಸಿರೋದ್ರಿಂದ ಆಗ ಮನುಷ್ಯ ಏನು ಆಹಾರ ಸೇವನೆಯನ್ನು ಮಾಡ್ತಾನೆ ಅದು ಹೊಟ್ಟೆಗೆ ಹೋಗಿ ಕೂರುತ್ತೆ. ನೀರಿನ ಸೇವನೆ ಏನು ಮಾಡ್ತಾನೆ ಅದು ಹೊಟ್ಟೆಗೆ ಹೋಗಿ ಕೂರುತ್ತೆ, ಅದು ವಾಪಸ್ ಬರೋದಿಲ್ಲ. ಈಗ ತಲ್ಕಣ್ಕ ಒಬ್ಬ ಮನುಷ್ಯನ ಹಿಡಿದ್ರೆ ಅಂಥ ಟೈಮಲ್ಲಿ ಆಗುತ್ತೆ ಅಷ್ಟು. ನೀವು ಒಂದು 100 kg ಬಾಗಿಲೇನಲ್ಲ ಅಲ್ವಾ, ಅದಕ್ಕೆ ಕಬ್ಬಿಣದ ಬಾಗಿಲು ಅಥವಾ ಅಲ್ಯೂಮಿನಿಯಂ ಬಾಗಿಲು ಮತ್ತು ಇನ್ನಿತರ ಯಾವುದೇ ಒಂದು ಬಾಗಿಲಲ್ಲ ಅಲ್ವಾ ದೇಹದಲ್ಲಿ. ತಲ್ಕಣ್ಕ ಮನುಷ್ಯನ ಹಿಂಗೆ ಕೊಡ್ಕಿದ್ರೆ ಬೀಳ್ತಾ ಆಹಾರ ಬರುತ್ತೆ ವಾಪಸ್ಸು. ಆದರೆ ಸಹಜವಾಗಿ ನೀವು ತಗೊಳ್ಳಿ, ಆ ಸಂದರ್ಭದಲ್ಲಿ ಸೇವಿಸಿದಂಥ ಆಹಾರ ನೀವಿಲ್ಲಿ ಸೇವಿಸ್ಬಿಟ್ಟು ಆ ಕೆಳಗಡೆ ಆಹಾರ ಹೋಗ್ಲಪ್ಪ ಹೋಗ್ಲಿ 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 ಹೊಟ್ಟೆಗೆ ಹೋಗ್ಲಿ ಅಂತ ನೀವು ಮಂತ್ರ ಹೇಳೋದಿಲ್ಲ ಅಥವಾ ಮಾತನ್ನು ಹೇಳೋದಿಲ್ಲ, ಅಥವಾ ನಿಮ್ಮ ಕೈಗಳಲ್ಲಿ ಒಂಥರ ಹೀಲ್ ಮಾಡಿ ಏನು ಕಳಿಸೋದಿಲ್ಲ ಹೊಟ್ಟೆಗೆ. ನೀವು ಸೇವನೆ ಮಾಡಿದ ತಕ್ಷಣ ಅದು ಆಟೋಮೆಟಿಕ್ಕಾಗಿ ಹೋಗ್ಬಿಡುತ್ತೆ. ಹೋದ ನಂತರ ಅಲ್ಲಿ ಹೊಟ್ಟೆನಲ್ಲಿರುತ್ತೆ, ನಂತರದಲ್ಲಿ ಇಲ್ಲಿ ಬಾಗ್ಲಾಕೋಗ್ಬಿಡುತ್ತೆ. ಅಂದರೆ ನಿಮಗೆ ವೈದ್ಯಕೀಯ ವಿಭಾಗದಲ್ಲಿ ನೀವು ತೊಗೊಂಡ್ರೆ ಅಲ್ಲೆಲ್ಲ ಕೂಡ ನಿಮಗೆ ಗೊತ್ತಾಗುತ್ತೆ, ಈ ದೇಹದ ಅಂಗಾಂಗಗಳಲ್ಲಿ ಅದರಲ್ಲಿ ವಿಶೇಷವಾಗಿ ಆಹಾರ ಸೇವನೆಯ ನಂತರ ಅದು ವಾಪಸ್ ಬರದೇ ರೀತಿಯಾಗಿ ಅಲ್ಲಿ ಬಾಗಿಲುಗಳು ನಿರ್ಮಾಣ ಆಗ್ತವೆ, ಅಂದರೆ ಅಡೆಗೋಡೆಗಳು ನಿರ್ಮಾಣ ಆಗ್ತವೆ. ಇದು ನಿರ್ಮಾಣ ಆಗಿರೋದಕ್ಕೆ ಮನುಷ್ಯ ಬದುಕ್ತಾನೆ, ಆಹಾರ ಸೇವನೆಯನ್ನು ಏನು ಮಾಡ್ತಾನೆ ಅದನ್ನು ಜೀರ್ಣಿಸ್ಕೋತಾನೆ, ವಾಪಸ್ ಬರೋದಿಲ್ಲ, ಮನುಷ್ಯ ಬದುಕಲಿಕ್ಕೆ ದಾರಿಯಾಗಿರುತ್ತೆ. ಭಗವಂತ ದೊಡ್ಡ ಎಂಜಿನಿಯರ್, ಹಾಗಾಗಿ ಇಂಥ ಒಂದು ಅದ್ಭುತ ರಚನೆಯನ್ನು ಮಾಡಿದ್ದಾನೆ. ಮನುಷ್ಯನಿಗೆ ಗೊತ್ತಿರೋದಿಲ್ಲ, ಆಹಾರ ಸೇವನೆ ತಿನ್ನೋದೊಂದು ಮಾತ್ರ ಗೊತ್ತು, ಅದ್ರ ನಂತರದಲ್ಲಿ ಏನಾಗುತ್ತೆ ಅದ್ರ ಅನಲೈಸ್ ಮಾಡಿದವ್ರಿಗೆ ಗೊತ್ತಿರುತ್ತೆ, ಡಾಕ್ಟರ್ಗಳಿಗೆ ಗೊತ್ತಿರುತ್ತೆ, ಎಂಜಿನಿಯರ್ ಗೊತ್ತಿರುತ್ತೆ, ಧಾರ್ಮಿಕ ಆಚರಣೆಯನ್ನು ಮಾಡೋರಿಗೆ ಗೊತ್ತಿರುತ್ತೆ, ಧಾರ್ಮಿಕ ಎಂಜಿನಿಯರ್ಸ್ ಯಾರು ಇರ್ತಾರೆ ಅವ್ರಿಗೆ ಗೊತ್ತಿರುತ್ತೆ. ಹಾಗಾಗಿ ಅಲ್ಲಿ ಒಳಗಡೆ ಅಂತಹ ಒಂದು ಬಂಧವನ್ನು ನಿರ್ಮಾಣ ಮಾಡ್ತಾರೆ, ಮುಚ್ಚಳ ನಿರ್ಮಾಣ ಮಾಡ್ತಾರೆ, ಅದು ಅಡ್ಡಗೋಡಿಯಾಗಿ ಕಾರ್ಯವನ್ನು ಮಾಡುತ್ತೆ.
ಈಗ ಆಹಾರದ ವಿಚಾರ ಆಯಿತು, ಈಗ ಮೂಲಬಂಧಕ್ಕೆ ಬರೋಣ. ಯಾವಾಗ ಮನುಷ್ಯ ಚಕ್ರ ಜಾಗೃತಿಯನ್ನು ಮಾಡ್ಕೊಳ್ಳಿಕ್ಕೆ ಅಥವಾ ಗೊತ್ತಿದೆಯೋ ಗೊತ್ತಿಲ್ವೋ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಓಪನ್ ಆಗಿಬಿಡುತ್ತೆ ಬಾಗಿಲು. ಅದಕ್ಕೆ ಸೂಕ್ಷ್ಮ ಶರೀರದಲ್ಲಿ ಬಂಧ ನಿರ್ಮಾಣ ಆಗಬೇಕು, ಮುಚ್ಚಳ ನಿರ್ಮಾಣ ಆಗಬೇಕು, ಬಾಗಿಲು ಅಡ್ಡಗೋಡೆ ನಿರ್ಮಾಣ ಆಗಬೇಕು. ಅದು ಹೇಗೆ ನಿರ್ಮಾಣ ಆಗುತ್ತೆ? ಇದು ಎಲ್ಲರಿಗೂ ಕೂಡ ಸಹಜವಾಗಿ ನಿರ್ಮಾಣವನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಇದು ಒಂದು ಸಾರಿ ನಿರ್ಮಾಣ ಆದರೆ ಮನುಷ್ಯ ಇಹಲೋಕದ ಜೀವನ ಏನಿದೆ ಇದರಿಂದ ಪುನರಪಿ ಜನನಂ ಪುನರಪಿ ಮರಣಂನಿಂದ ಮುಕ್ತ ಆಗಿಬಿಡ್ತಾನೆ. ಹಾಗೆ ಹುಟ್ಟು ಸಾವಿನಿಂದ ಮುಕ್ತ ಆಗ್ತಕ್ಕಂಥದ್ದು. ಮನುಷ್ಯನಿಗೆ ಮೋಕ್ಷ ಪ್ರಾಪ್ತಿ ಆಗೋದು ಗ್ಯಾರಂಟಿ. ಮೋಕ್ಷ ಅಂದರೆ ಏನು? ಈ ದೇಹವನ್ನು ಹೊಂದತಕ್ಕಂಥದ್ದು, ಅದಕ್ಕೆ ಹುಟ್ಟು ಅಂತ ಕರೀತಾರೆ. ಈ ಒಂದು ಹುಟ್ಟಿನಿಂದ ಮುಕ್ತವಾಗ್ತಾನೆ ಹೊರತು ಸತ್ತೋಗೋದಿಲ್ಲ. ಆತ್ಮಸ್ವರೂಪದಲ್ಲಿರ್ತಾರೆ, ಪ್ರಕಾಶಮಾನದಲ್ಲಿರ್ತಾರೆ. ಆದರೆ ಈ ಲೋಕಕ್ಕೆ ಸಂಬಂಧಪಟ್ಟಂತೆ ಏನಿದೆ, ಯಾವುದು ಕರ್ಮಫಲ ಬಾಕಿ ಇರೋದಿಲ್ಲ. ಅದು ನಿರ್ಮಾಣ ಆಗಬೇಕಂದ್ರೆ ಹುಟ್ಟು ಸಾವು ಎಂಬತಕ್ಕಂಥದ್ದು ಏನಿದೆ ಅದರಿಂದ ಮುಕ್ತ ಆಗ್ತಕ್ಕಂಥ ಕಾರ್ಯಗಳನ್ನು ಮಾಡಬೇಕು. ಕರ್ಮಾತೀತ, ಗುಣಾತೀತ, ಭಾವಾತೀತವಾಗಬೇಕು ಅಲ್ವೇ? ಈ ರೀತಿ ಆಗಿದ್ದಂತಹ ಸಂದರ್ಭದಲ್ಲಿಯೇ ಸೂಕ್ಷ್ಮ ಶರೀರದಲ್ಲಿ ಮುಚ್ಚಳ, ಬಾಗಿಲು, ಅಡ್ಡಗೋಡೆ, ಮೂಲಬಂಧ ನಿರ್ಮಾಣ ಆಗತ್ತೆ. ಸೂಕ್ಷ್ಮ ಶರೀರ ಬೆಳೆಯುತ್ತೆ ಆ ರೀತಿಯಾಗಿ. ಸೂಕ್ಷ್ಮ ಶರೀರ ಬಂಧನವನ್ನು ಮಾಡುತ್ತೆ. ಎನರ್ಜಿ ಯಾವುದು? ಸಕಾರಾತ್ಮಕ ಆಹಾರ ಸೇವನೆ, ಯಮ ನಿಯಮಾದಿಗಳನ್ನು ಮಾಡ್ತಾರೆ, ವ್ರತಾದಿಗಳನ್ನು ಮಾಡ್ತಾರೆ. ಯಮ, ನಿಯಮ, ಪ್ರಾಣಾಯಾಮ, ಪ್ರತ್ಯಾಹಾರ, ಆಸನ, ಈ ಐದು ಪತಂಜಲಿಯವರ ಅಷ್ಟಾಂಗ ಯೋಗದಲ್ಲಿ ಈ ಐದು ಆಚರಣೆಯನ್ನು ಮನುಷ್ಯ ಮಾಡಲೇಬೇಕು ಕಡ್ಡಾಯ. ಈ ಆಚರಣೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ಏನಾಗುತ್ತೆ? ಸೂಕ್ಷ್ಮ ಶರೀರದಲ್ಲಿ ಅದು ತನ್ನದೇ ಆದಂಥ ಶಕ್ತಿಯನ್ನು ಪಡ್ಕೊಳ್ಳುತ್ತೆ. ಈ ದೇಹಕ್ಕೆ ಆಹಾರ ಸೇವನೆಯನ್ನು ಮಾಡಿದಾಗ ಶಕ್ತಿಯನ್ನು ಪಡ್ಕೊಂಡು ದೇಹ ಹೇಗೆ ಬೆಳವಣಿಗೆ ಹೊಂದುತ್ತೆ, 1 ವರ್ಷದ ಮಕ್ಕಳು 2 ವರ್ಷಕ್ಕೆ ಸ್ವಲ್ಪ ಎತ್ತರ ಆಗ್ತಾರೆ. ಅದೇ ರೀತಿಯಾಗಿ ಸೂಕ್ಷ್ಮ ಶರೀರಕ್ಕೂ ಕೂಡ ಆಹಾರ ಸೇವನೆ ಅಂದರೆ ಯಾವುದು ಧಾರ್ಮಿಕ ಆಚರಣೆ, ಯಮ, ನಿಯಮ, ಪ್ರಾಣಾಯಾಮ, ಪ್ರತ್ಯಾಹಾರ, ಆಸನ. ಈ ಪ್ರತ್ಯಾಹಾರವನ್ನು ಸೇವನೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ದೇಹ ಶುದ್ಧ, ಸೆಲ್ಗಳು ಶುದ್ಧ, ರಕ್ತ ಶುದ್ಧ, ಮೂಳೆ ಶುದ್ಧ, ಚರ್ಮ ಶುದ್ಧ, ಬುದ್ಧಿ ಶುದ್ಧ, ಮನಸ್ಸು ಶುದ್ಧ. ಈ ರೀತಿಯಾಗಿ ಶುದ್ಧತೆ ನಿರ್ಮಾಣ ಆದಾಗ ಆಗ ಸೂಕ್ಷ್ಮ ಶರೀರ ಬೆಳೀಲಿಕ್ಕೆ ಪ್ರಾರಂಭ ಆಗುತ್ತೆ. ಯಾವಾಗ ಅದು ತನ್ನ ಬೆಳವಣಿಗೆಯನ್ನು ಹೆಚ್ಚಿಸಿಕೊಳ್ಳುತ್ತೆ ಅಂತ ಸಂದರ್ಭದಲ್ಲಿ ಮೂಲಬಂಧವನ್ನು ಕೂಡ ನಿರ್ಮಾಣವನ್ನು ಮಾಡಿಕೊಳ್ಳುತ್ತೆ. ಈ ಒಂದು ಪ್ರಕ್ರಿಯೆಗೆ ಸಾಕಷ್ಟು ಸಮಯ, ವರ್ಷಗಳು ಕೂಡ ಹಿಡಿಯುತ್ತೆ. ಅಲ್ಲಿವರೆಗೂ ಕೂಡ ಭೌತಿಕ ಶರೀರಕ್ಕೆ ಸಂಬಂಧಪಟ್ಟಂತೆ ಮೂಲಬಂಧವನ್ನು ಹಾಕೋಬೇಕಾಗತ್ತೆ ಜೀವ. ಈ ಸೂಕ್ಷ್ಮ ಶರೀರದ ಪ್ರಗತಿ ಸಕಾರಾತ್ಮಕವಾಗಿದ್ದರೆ ಮಾತ್ರ ಸಾಧ್ಯ ಆಗುತ್ತೆ. ಅಲ್ಲಿ ಅಡ್ಡಗೋಡೆ ನಿರ್ಮಾಣ ಆದ್ರೆ ಒಂದು ರೀತಿಯಾಗಿ ಮೋಕ್ಷ ಪ್ರಾಪ್ತಿ ಆದ ಹಾಗೆ ಭಗವಂತನಲ್ಲಿ ಸಾಯುಜ್ಯ, ಸಾಮೀಪ್ಯ, ಸಾನ್ನಿಧ್ಯ, ಈ ಒಂದು ಮೋಕ್ಷವನ್ನು ನಾವೇನು ಪಡಿತೇವೆ ಅಂದರೆ ಆತ್ಮಸ್ವರೂಪದಲ್ಲಿ ಭಗವಂತನ ಜೊತೆ ಇರ್ತಕ್ಕಂಥದ್ದು, ಭಗವಂತನ ರೂಪವನ್ನು ತಾಳ್ತಕ್ಕಂಥದ್ದು, ಭಗವಂತನ ಕಾರ್ಯವನ್ನು ಮಾಡ್ತಕ್ಕಂಥದ್ದು, ಈ ರೀತಿಯಾದಂಥ ಮುಕ್ತಿಗಳು ಕೂಡ ಇದೆ. ಅಂದರೆ ಒಟ್ಟಾರೆಯಾಗಿ ಭೂಮಂಡಲದಲ್ಲಿ ಹುಟ್ಟತಕ್ಕಂಥದ್ದು ಮತ್ತು ಸಾಯ್ತಕ್ಕಂಥ ವಿಧಾನದಿಂದ ಮುಕ್ತ ಆಗ್ತಕ್ಕಂಥದ್ದು. ಇದು ಮುಕ್ತ ಆಗಬೇಕಂದ್ರೆ ಈ ಒಂದು ಸೂಕ್ಷ್ಮ ಶರೀರದಲ್ಲಿ ಮೂಲಬಂಧವನ್ನು ನಿರ್ಮಾಣ ಮಾಡ್ಕೋಬೇಕು. ಆಗೇನಾಗುತ್ತೆ, ಎನರ್ಜಿ ಮೇಲ್ಮುಖವಾಗಿ ಫ್ಲೋ ಆಗುತ್ತೆ, ಸಕಾರಾತ್ಮಕತೆ. ಇಡ, ಪಿಂಗಳ, ಸುಷುಮ್ನ ನಾಡಿಯ ಈ ಒಂದು ಶಕ್ತಿ ಎಂಬತಕ್ಕಂಥದ್ದೇನಿದೆ ಅದು ಮೇಲ್ಮುಖವಾಗಿ ಸಾಗ್ತಾ ಕುಂಡಲಿನಿ ಶಕ್ತಿ ಜಾಗೃತಿ ಆಗೋದು, ಒಂದೊಂದು ಚಕ್ರಗಳಲ್ಲಿ ದೈವಶಕ್ತಿ ಜಾಗೃತಿ ಆಗೋದು, ಸಕಾರಾತ್ಮಕತೆ ಹೆಚ್ಚಾಗ್ತಕ್ಕಂಥದ್ದು. ಚಕ್ರದ ಎಲ್ಲ ರೀತಿಯಾದಂಥ ದಳಗಳೇನಿದ್ದಾವೆ ಅವು ಉತ್ತಮವಾದಂಥ ಒಂದು ಕೋಮಲ ಕಾಂತಿಯಿಂದ ಕೂಡಿರ್ತಕ್ಕಂಥದ್ದು.
ಆ ಒಂದು ಕಾಂತಿ ಮತ್ತು ಶಕ್ತಿಯುತವಾಗಿ ಇರ್ತಕ್ಕಂತಹ ದಳಗಳ ಜಾಗೃತಿ 100% ಆಗುತ್ತೆ. ಇದರಲ್ಲಿ ಯಾವುದೇ ರೀತಿಯಾದಂಥ ಸಂಶಯ ಇಲ್ಲ, ಯಾವುದೇ ರೀತಿಯಾದಂಥ ಅಡಚಣೆ ಇಲ್ಲ, ಮನುಷ್ಯನಿಗೆ ಯಾವುದೇ ರೀತಿಯಾದಂಥ ಅಪನಂಬಿಕೆ ಪ್ರಶ್ನೆ ಬರೋದೇ ಇಲ್ಲ. ಈ ಸೂಕ್ಷ್ಮ ಶರೀರದಲ್ಲಿ ಮೂಲಬಂಧ ನಿರ್ಮಾಣ ಆಯಿತು ಅಂದರೆ ಆ ಜೀವ ಈ ಒಂದು ಮನುಷ್ಯ ಜನ್ಮದ ಉದ್ದೇಶವನ್ನು ಪೂರ್ತಿಗೊಳಿಸ್ಕೊಂಡಿದೆ. ಈ ಒಂದು ಲೋಕದಿಂದ ಮುಕ್ತವಾಗ್ತಕ್ಕಂತಹ ಎಲ್ಲ ಯೋಗ್ಯತೆಯನ್ನು, ಶಿಕ್ಷಣವನ್ನು, ತರಬೇತಿಯನ್ನು ತನ್ನಲ್ಲಿ ತಾನು ಪಡ್ಕೊಂಡಿದ್ದೆ. ಮತ್ತು ಮುಂದುವರೆದಂಥ ಧ್ಯಾನಾಭ್ಯಾಸ, ಸಕಾರಾತ್ಮಕ ಆಚರಣೆ, ಯೋಗಗಳನ್ನು, ಮುದ್ರಾಭ್ಯಾಸಗಳನ್ನು ಮಾಡೋದ್ರಿಂದ ಹೆಚ್ಚೆಚ್ಚು ಏನು ಪ್ರಗತಿಯನ್ನು ಕಾಣುತ್ತೆ, ಅದು ಅನ್ಯ ಲೋಕಗಳತ್ತ ತನ್ನ ಇಚ್ಛೆಯಂತೆ, ತನ್ನ ಶಕ್ತಿ ಕ್ಷಮತೆಯಂತೆ ಮುಂದುವರೆದುಕೊಂಡು ಹೋಗಲು ಸಹಾಯ ಆಗುತ್ತೆ. ಆದರೆ ಆಯ್ಕೆ ಜೀವಕ್ಕೆ ಬಿಟ್ಟಿದ್ದು. ಯಾವ್ಯಾವ ಮುದ್ರಾಭ್ಯಾಸವನ್ನು ಮಾಡ್ತಾರೆ ಅಂದರೆ, ಮುದ್ರಾಭ್ಯಾಸ ಅಂದರೆ ಇಷ್ಟೇ, ಸೂಕ್ಷ್ಮ ಶರೀರದಲ್ಲಿ ಏನು ಅಂಶಗಳಿರ್ತವೆ. ಈಗ ನಿಮಗೆ ಒಂದು ಮ್ಯಾಪನ್ನು ನಾನು ಹೇಳ್ತೇನೆ. ಈ ಒಂದು ಮ್ಯಾಪನ್ನು ಹೇಳೋದ್ರಿಂದ ಮ್ಯಾಪಲ್ಲಿ ಸೂಕ್ಷ್ಮವಾಗಿ ಹೇಳ್ತೇನೆ, ಮತ್ತೊಂದು ವಿಡಿಯೋದಲ್ಲಿ ವಿವರಣೆ ತಿಳಿಸ್ತೇನೆ. ಒಂದು ಮ್ಯಾಪನ್ನು ನೋಡಿದ್ರೆ ನೀವು ಆ ದೇಶಕ್ಕೆ ಹೋಗೋದು, ಈ ದೇಶಕ್ಕೆ ಹೋಗೋದು ಅಂತೆಲ್ಲ ನೀವು ಮಾರ್ಕ್ ಮಾಡ್ಕೊಂಡಿರ್ತಾರೆ, ಆ ದೇಶದ ಗುರುತು ಇರುತ್ತೆ. ಈಗ ಅಲ್ಲಿಗೆ ಹೋಗ್ಬೇಕಾದ್ರೆ ವೀಸಾ ಇತ್ಯಾದಿ ತಯಾರಿ ಮಾಡ್ಕೋತೀರಲ್ವಾ, ಅದೇ ರೀತಿಯಾಗಿ ಸೂಕ್ಷ್ಮ ಶರೀರದಲ್ಲೂ ಕೂಡ ಮುದ್ರಾಭ್ಯಾಸವನ್ನು ಮಾಡೋದ್ರಿಂದ ಇಂತಿಂಥ ಲೋಕಗಳಿಗೆ ಅಂತ ಸಾಗಲಿಕ್ಕೆ ತಯಾರಿಯನ್ನು ಮಾಡ್ಕೊಳ್ತಕ್ಕಂಥದ್ದು ಅಂತ ಹೇಳ್ತಾ, ಈ ರೀತಿಯಾಗಿ ಸೂಕ್ಷ್ಮ ಶರೀರದಲ್ಲಿ ಮೂಲಬಂಧ ನಿರ್ಮಾಣವನ್ನು ಮಾಡ್ಕೋಬೋದು. ಅದಕ್ಕೆ ಹೆಚ್ಚಿನ ಪ್ರಯತ್ನ ಮತ್ತು ಸಕಾರಾತ್ಮಕತೆ, ಆಚರಣೆ, ಭಕ್ತಿಯುತೆ ಆಚರಣೆ ಅವಶ್ಯಕವಾಗಿ ಬೇಕು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಧ್ಯಾನಾಭ್ಯಾಸಕ್ಕೆ ಅಡಚಣೆ ಆಗ್ತಿರ್ತಕ್ಕಂಥ ಸಂದರ್ಭದಲ್ಲಿ ಈ ಧೂಪದ ಪೌಡರ್ನ ಬಳಸ್ಬೋದು. ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ದರೆ, ಮನೆಯಲ್ಲಿ ಆತ್ಮದ ಸಮಸ್ಯೆ ಇದ್ದರೆ ದೇಹಕ್ಕೆ ಸ್ಮೆಲ್ ತೊಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮೂಗಲ್ಲಿ ಸ್ಮೆಲ್ ತೊಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾರ್ತಕ್ಕಂಥ ಕಾರ್ಯ ಮಾಡಿ ಆತ್ಮ ಸಮಸ್ಯೆಗಳು ಮುಕ್ತರಾಗ್ಬೋದು. ತಾಂತ್ರಿಕ ಮಾಂತ್ರಿಕ ಬಾಧೆಗಳನ್ನು ನಿವಾರಣೆ ಮಾಡ್ಬೋದು. ವಾಮಾಚಾರದ ಬಾಧೆಗಳನ್ನು ಕೂಡ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದರ ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಮನೆಯಲ್ಲಿ, ಅಂಗಡಿ ಬಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೋದು, ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲಗಳು ಲಭ್ಯ ಆಗುತ್ತೆ. ಹಾಗೆಯೇ ಏನು ತಾಂತ್ರಿಕ ಬಾಧೆಗಳಿರ್ತಾವೆ ಅವು ನಿವಾರಣೆ ಆದ ನಂತರ ಈ ಒಂದು ಪೌಡರ್ನ ಬಳಸೋದ್ರಿಂದ ಅಧಿಕವಾದಂತಹ ಹಣಕಾಸಿನ ಅನುಕೂಲಕ್ಕೆ, ವ್ಯವಹಾರಗಳಿಗೆ ಅನುಕೂಲ ಆಗುತ್ತೆ. ಆದರೆ ಇದನ್ನು ಬಳಸಿ ತುಂಬ ಬೆನಿಫಿಟನ್ನು ತಾವೇ ನೋಡ್ಬೋದು. ನಂತರದಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು, ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಈ ಒಂದು ಆಯಿಲನ್ನು ನೀವು ಬಳಸೋದ್ರಿಂದ ಎಷ್ಟೆಷ್ಟು ವರ್ಷಗಳಿಂದ ಆತ್ಮ ಸಮಸ್ಯೆಗಳಿಂದ ಬಳಲ್ತಾ ಇದ್ದೀರಾ, ಆ ಒಂದು ಸಮಸ್ಯೆ ನಿವಾರಣೆಯನ್ನು 1 ತಿಂಗಳು 2 ತಿಂಗಳಲ್ಲೇ ನೀವು ಬಗೆಹರಿತಕ್ಕಂಥದ್ದು, ನಿವಾರಣೆ ಆಗ್ತಕ್ಕಂಥದ್ರ ಬಗ್ಗೆ ನೀವು ಕಾಣ್ಬೋದು. ಪೂರ್ಣತೆಗೆ ನಿಮ್ಮ ದೇಹದಲ್ಲಿ ಯಾವ್ಯಾವ ರೀತಿಯಾದಂಥ ಎನರ್ಜಿ ಇರ್ತವೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಅದನ್ನು ಗಮನಿಸಿ. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ ಮಾಡಿಸ್ಬೋದು, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಕುಂಡಲಿ ಶಕ್ತಿ ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ತಾಂತ್ರಿಕಾದಿ ಕ್ರಿಯೆಗಳಿಗೆ, ವಾಮಾಚಾರ ಇತ್ಯಾದಿ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಕಾನೂನಾತ್ಮಕ ಸಮಸ್ಯೆಗಳಿದ್ದರೆ ಸಿವಿಲ್ ಆಗಿರ್ಬೋದು, ಕ್ರಿಮಿನಲ್ ಆಗಿರ್ಬೋದು, ಸಮಸ್ಯೆಗಳಿದ್ದರೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು.
ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಕೂಡ ಮಾಡಿಸ್ಬೋದು ಅಂತ ತಿಳಿಸ್ದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಅಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಷನ್ಗಳು ತಕ್ಷಣ ಲಭ್ಯ ಆಗುತ್ತೆ. ಆಗ ತಕ್ಷಣದಲ್ಲಿ ವಿಡಿಯೋವನ್ನು ವೀಕ್ಷಿಸ್ಬೋದು. ಹೊಸ ಹೊಸ ವಿಷಯ ತಿಳಿದು ನಿಮಗೆ ಸಮಸ್ಯೆಗೆ ಸಂಬಂಧಪಟ್ಟಂಥ ವಿಡಿಯೋ ಇದ್ದರೆ ಪರಿಹಾರಕ್ಕೂ ಕೂಡ ದಾರಿಯನ್ನು ಮಾಡ್ಕೋಬೋದು. ವಿಡಿಯೋಗಳನ್ನು ಅವಶ್ಯವಾಗಿ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.